ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಡಯೋಡ್ ಅನ್ವಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಅವಲೋಕನ. ಇದರಲ್ಲಿ ಪರಿಚಯ, ಅರ್ಧ ತರಂಗ ಪರಿವರ್ತಕ, ಋಣಾತ್ಮಕ ಅರ್ಧ ತರಂಗ ಪರಿವರ್ತಕ, ಪೂರ್ಣ ತರಂಗ ಪರಿವರ್ತಕಗಳು, ಸೇತುವೆ ಪರಿವರ್ತಕ, ಇನ್ನಷ್ಟು ಸೇತುವೆ ಪರಿವರ್ತಕ ಸರ್ಕಿಟ್ಗಳು, ಪೂರ್ಣ ತರಂಗ ಪರಿವರ್ತಕ ವಿದ್ಯುತ್ ಸರಬರಾಜು ಮತ್ತು RC ವಿದ್ಯುತ್ ಸರಬರಾಜು ಫಿಲ್ಟರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಡಯೋಡ್ನ ಅನ್ವಯಿಕೆಗಳ ಪರಿಚಯ ಮಾಡಿಕೊಳ್ಳೋಣ. ಡಯೋಡ್ಗಳ ಪ್ರಮುಖ ಅನ್ವಯಿಕೆಗಳಲ್ಲಿ ಒಂದು ಪರಿವರ್ತಕ. ಇದು ಸೈನುಸಾಯ್ಡಲ್ AC ತರಂಗರೂಪವನ್ನು ಏಕಧ್ರುವೀಯ ಅರ್ಧಚಕ್ರಗಳಾಗಿ ಪರಿವರ್ತಿಸುವುದು. ಅರ್ಧ ತರಂಗ ಅಥವಾ ಪೂರ್ಣ ತರಂಗ ಪರಿವರ್ತಕ ಸರ್ಕಿಟ್ಗಳಿಂದ ಪರಿವರ್ತನೆಯನ್ನು ನಿರ್ವಹಿಸಬಹುದು ಮತ್ತು ನೇರ ಪ್ರವಾಹ ವಿದ್ಯುತ್ ಸರಬರಾಜು ಸೈನುಸಾಯ್ಡಲ್ ಪರ್ಯಾಯ ಪ್ರವಾಹ ಸರಬರಾಜನ್ನು ತಿದ್ದುಪಡಿ ಮತ್ತು ಸೋಸುವ ಮೂಲಕ ಡಿಸಿಗೆ ಪರಿವರ್ತಿಸುತ್ತದೆ. ಸೋಸುವ ಪ್ರಕ್ರಿಯೆಯು ಸಾಮಾನ್ಯವಾಗಿ ದೊಡ್ಡ ಶೇಖರಣೆ ಧಾರಕ ಅನ್ನು ಬಳಸುವುದನ್ನು ಒಳಗೊಂಡಿರುತ್ತದೆ. ಇದು ಡಿಸಿ ಔಟ್ಪುಟ್ ಅನ್ನು ಉತ್ಪಾದಿಸಲು ಗರಿಷ್ಠ ಇನ್ಪುಟ್ ವೋಲ್ಟೇಜ್ ಮಟ್ಟಕ್ಕೆ ಚಾರ್ಜ್ ಆಗುತ್ತದೆ. ಡಿಸಿ ವೋಲ್ಟೇಜ್ ಮೂಲದ ಮಟ್ಟವನ್ನು ಅಪೇಕ್ಷಿತ ಉನ್ನತ ಮಟ್ಟಕ್ಕೆ ಬದಲಾಯಿಸಲು ಡಿಸಿ ವೋಲ್ಟೇಜ್ ಗುಣಕಗಳನ್ನು ಅನ್ವಯಿಸಲಾಗುತ್ತದೆ. ಹಲವಾರು ಇನ್ಪುಟ್ ಟರ್ಮಿನಲ್ಗಳಿಂದ ವೋಲ್ಟೇಜ್ ಮಟ್ಟವನ್ನು ಅವಲಂಬಿಸಿ ತರ್ಕ ಸರ್ಕ್ಯೂಟ್ಗಳು ಹೆಚ್ಚಿನ ಅಥವಾ ಕಡಿಮೆ ಔಟ್ಪುಟ್ ವೋಲ್ಟೇಜ್ ಅನ್ನು ಉತ್ಪಾದಿಸುತ್ತವೆ. ಈಗ ನಾವು ಅರ್ಧ ತರಂಗ ಪರಿವರ್ತಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಚಿತ್ರದಲ್ಲಿ ತೋರಿಸಿರುವಂತೆ ಡಯೋಡ್ನ ಧನಾತ್ಮಕ ಅರ್ಧ ತರಂಗ ಪರಿವರ್ತಕ ಸರ್ಕ್ಯೂಟ್ ಅನ್ನು ತೋರಿಸಲಾಗಿದೆ. ಇದು ಲೋಡ್ ಪ್ರತಿರೋಧಕ RL ನೊಂದಿಗೆ ಸರಣಿಯಲ್ಲಿ ಸಂಪರ್ಕಗೊಂಡಿರುವ ಏಕ ಡಯೋಡ್ಗೆ ವಿದ್ಯುತ್ ಪರಿವರ್ತಕ ಮೂಲಕ ಪರ್ಯಾಯ ಇನ್ಪುಟ್ ವೋಲ್ಟೇಜ್ ಅನ್ನು ಅನ್ವಯಿಸಲಾಗುತ್ತದೆ. AC ಪೂರೈಕೆಯಿಂದ ಪರಿವರ್ತಕ ಸರ್ಕ್ಯೂಟ್ ಅನ್ನು DC ಪ್ರತ್ಯೇಕಿಸಲು ವಿದ್ಯುತ್ ಪರಿವರ್ತಕ ಸಾಮಾನ್ಯವಾಗಿ ಅಗತ್ಯವಾಗಿರುತ್ತದೆ. ಇನ್ಪುಟ್ ತರಂಗರೂಪದ ಧನಾತ್ಮಕ ಅರ್ಧ ಆವರ್ತಗಳಲ್ಲಿ ಡಯೋಡ್ ಮುಮ್ಮುಖ ಬಯಾಸ್ ಆಗಿರುತ್ತದೆ ಮತ್ತು ಋಣಾತ್ಮಕ ಅರ್ಧಚಕ್ರಗಳಲ್ಲಿ ಹಿಮ್ಮುಖ ಬಯಾಸ್ ಆಗಿರುತ್ತದೆ. ಇನ್ಪುಟ್ನ ಧನಾತ್ಮಕ ಅರ್ಧ ಆವರ್ತಗಳಲ್ಲಿ ಮಾತ್ರ ಗಣನೀಯ ಪ್ರಮಾಣದ ವಿದ್ಯುತ್ RL ಮೂಲಕ ಹರಿಯುತ್ತದೆ. ಋಣಾತ್ಮಕ ಅರ್ಧ ಆವರ್ತಗಳ ಅವಧಿಯಲ್ಲಿ ಡಯೋಡ್ ಬಹುತೇಕ ತೆರೆದ ಸ್ವಿಚ್ನಂತೆ ವರ್ತಿಸುತ್ತದೆ. RL ನಾದ್ಯಂತ ಅಭಿವೃದ್ಧಿಪಡಿಸಲಾದ ಔಟ್ಪುಟ್ ವೋಲ್ಟೇಜ್ ತರಂಗರೂಪವು ಡಯೋಡ್ ಹಿಮ್ಮುಖ ಸ್ಯಾಚುರೇಷನ್ ಕರೆಂಟ್ನಿಂದ ಉತ್ಪತ್ತಿಯಾಗುವ ಅತ್ಯಂತ ಸಣ್ಣ ಋಣಾತ್ಮಕ ವೋಲ್ಟೇಜ್ ಮಟ್ಟಗಳ ಮಧ್ಯಪ್ರವೇಶದೊಂದಿಗೆ ಪರ್ಯಾಯ ವೋಲ್ಟೇಜ್ನ ಧನಾತ್ಮಕ ಅರ್ಧ ಆವರ್ತಗಳ ಸರಣಿಯಾಗಿದೆ.
ಡಯೋಡ್ ಮುಮ್ಮುಖ ಬಯಾಸ್ ಆಗದಾಗ ಚಿತ್ರದಲ್ಲಿ ತೋರಿಸಿರುವಂತೆ ಅದರಾದ್ಯಂತ ವೋಲ್ಟೇಜ್ ಡ್ರಾಪ್ VZ ಆಗಿರುತ್ತದೆ ಮತ್ತು ಔಟ್ಪುಟ್ ವೋಲ್ಟೇಜ್ VF ಆಗಿರುತ್ತದೆ. ಆದ್ದರಿಂದ ಗರಿಷ್ಠ output voltage VP0 will equal to VP minus VF. VPI 1.414 VI ಎಂಬುದನ್ನು ಗಮನಿಸಿ. ಇಲ್ಲಿ VI ಎಂಬುದು ಪರಿವರ್ತಕ ಸರ್ಕ್ಯೂಟ್ಗೆ ಸೈನುಸಾಯ್ಡಲ್ ಇನ್ಪುಟ್ ವೋಲ್ಟೇಜ್ನ RMS ಮಟ್ಟದ್ದಾಗಿದೆ. ಡಯೋಡ್ ಅತ್ಯುನ್ನತ ಮುಮ್ಮುಖ current IP is equal to VP0 divided by RL ಆಗಿದೆ. ಇನ್ಪುಟ್ನ ಋಣಾತ್ಮಕ ಅರ್ಧ ಆವರ್ತದ ಸಮಯದಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ರಿವರ್ಸ್ ಬಯಾಸ್ ಡಯೋಡ್ ಅತಿ ಹೆಚ್ಚಿನ ಪ್ರತಿರೋಧವನ್ನು ನೀಡುತ್ತದೆ. ಆದ್ದರಿಂದ ಕೇವಲ ಬಹಳ ಕಡಿಮೆ ಹಿಮ್ಮುಖ ಕರೆಂಟ್ ಇದ್ದು ಔಟ್ಪುಟ್ ವೋಲ್ಟೇಜ್ ನೀಡುತ್ತದೆ. V0 is equal to minus IR into RL. Diode ಹಿಮ್ಮುಖ ಬಯಾಸ್ ಆಗಿದ್ದರೂ ಇನ್ಪುಟ್ನ ಋಣಾತ್ಮಕ ಅರ್ಧ ಆವರ್ತದ ಗರಿಷ್ಠ ವೋಲ್ಟೇಜ್ ಅನ್ನು ಅದರ ಟರ್ಮಿನಲ್ಗಳಿಗೆ ಅನ್ವಯಿಸಲಾಗುತ್ತದೆ. ಹೀಗಾಗಿ ಡಯೋಡ್ಗೆ ಅನ್ವಯಿಸಲಾದ ಅತ್ಯುನ್ನತ ಹಿಮ್ಮುಖ ವೋಲ್ಟೇಜ್ ಅಥವಾ ಅತ್ಯುನ್ನತ ವಿಲೋಮ voltage VR is equal to PIV is equal to minus R0. ಅರ್ಧ ತರಂಗ ಸರಿಪಡಿಸಿದ ತರಂಗರೂಪದ ಸರಾಸರಿ ಮತ್ತು RMS ಮೌಲ್ಯಗಳನ್ನು V0 average 0.318 VP0 ಮತ್ತು V0 RMS 0.5 VP0 ಎಂದು ನಿರ್ಧರಿಸಬಹುದು. ಆದಾಗ್ಯೂ ಹೆಚ್ಚಿನ ಪರಿವರ್ತಕ ಸರ್ಕ್ಯೂಟ್ಗಳು ಔಟ್ಪುಟ್ ಟರ್ಮಿನಲ್ಗಳಲ್ಲಿ ಶೇಖರಣೆ ಧಾರಕವನ್ನು ಬಳಸಿಕೊಂಡು ಸರಿಪಡಿಸಿದ ವೋಲ್ಟೇಜ್ ತರಂಗವನ್ನು ನೇರ ವೋಲ್ಟೇಜ್ಗೆ ಸುಗಮಗೊಳಿಸುತ್ತದೆ, ಚಿತ್ರದಲ್ಲಿ ತೋರಿಸಿರುವಂತೆ. ಧಾರಕನ ಉಪಸ್ಥಿತಿಯು ಔಟ್ಪುಟ್ ತರಂಗರೂಪವನ್ನು ಬದಲಾಯಿಸುತ್ತದೆ ಮತ್ತು ಅದು ಲೋಡ್ ಕರೆಂಟ್ ಮತ್ತು ವೋಲ್ಟೇಜ್ ಮತ್ತು ಡಯೋಡ್ ಕರೆಂಟ್ ಮತ್ತು ವೋಲ್ಟೇಜ್ ಮೇಲೆ ಗಣನೀಯವಾಗಿ ಪರಿಣಾಮ ಬೀರುತ್ತದೆ ಎಂಬುದನ್ನು ಗಮನಿಸುವುದು ಬಹಳ ಮುಖ್ಯ. ಋಣಾತ್ಮಕ ಅರ್ಧ ತರಂಗ ಪರಿವರ್ತಕದ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ಚಿತ್ರದ ಸರ್ಕ್ಯೂಟ್ನಲ್ಲಿ ಡಯೋಡ್ ಧ್ರುವೀಕತೆಯನ್ನು ಹಿಮ್ಮುಖಗೊಳಿಸುವ ಪರಿಣಾಮವನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಧನಾತ್ಮಕ ಅರ್ಧಚಕ್ರದ ಬದಲಿಗೆ ಎಸಿ ಇನ್ಪುಟ್ ತರಂಗರೂಪದ ಋಣಾತ್ಮಕ ಅರ್ಧ ಆವರ್ತವನ್ನು ಲೋಡ್ ಪ್ರತಿರೋಧಕ ರವಾನಿಸಲಾಗುತ್ತದೆ. ಪರಿಣಾಮವಾಗಿ ಗರಿಷ್ಠ ಔಟ್ಪುಟ್ ವೋಲ್ಟೇಜ್ ಮತ್ತು ಪ್ರವಾಹವು ಋಣಾತ್ಮಕ ಪ್ರಮಾಣಗಳಾಗಿವೆ. ಚಿತ್ರವು ಧನಾತ್ಮಕ ಅರ್ಧ ತರಂಗ ಪರಿವರ್ತಕ ಸರ್ಕ್ಯೂಟ್ ಅನ್ನು ಧನಾತ್ಮಕ ಔಟ್ಪುಟ್ ಟರ್ಮಿನಲ್ ಅನ್ನು ಗ್ರೌಂಡ್ ಮಾಡಿರುವುದನ್ನು ತೋರಿಸುತ್ತದೆ. ಇದು ಸಾಧ್ಯ ಏಕೆಂದರೆ ಈಗಾಗಲೇ ಚರ್ಚಿಸಿದಂತೆ ಪರಿವರ್ತಕ ಸರ್ಕ್ಯೂಟ್ಗೆ ಎಸಿ ಇನ್ಪುಟ್ ಸಾಮಾನ್ಯವಾಗಿ ವಿದ್ಯುತ್ ಪರಿವರ್ತಕನ ದ್ವಿತೀಯಕದಿಂದ ಪಡೆಯಲಾಗುತ್ತದೆ. ಸರ್ಕ್ಯೂಟ್ನಲ್ಲಿ ಬೇರೆ ಯಾವುದೇ ಗ್ರೌಂಡೆಡ್ ಪಾಯಿಂಟ್ ಇಲ್ಲದಿರುವವರೆಗೆ ಎರಡು ಔಟ್ಪುಟ್ ಟರ್ಮಿನಲ್ಗಳಲ್ಲಿ ಯಾವುದಾದರೂ ಒಂದನ್ನು ಗ್ರೌಂಡ್ ಮಾಡಬಹುದು.
ಈಗ ವಿದ್ಯುತ್ ಪರಿವರ್ತಕ ಔಟ್ಪುಟ್ ತರಂಗ ರೂಪವು ಅದರ ಗರಿಷ್ಠ ಧನಾತ್ಮಕ ಮಟ್ಟದಲ್ಲಿದ್ದಾಗ ಲೋಡ್ ತರಂಗ ರೂಪವು ವಾಸ್ತವವಾಗಿ ಗರಿಷ್ಠ ಋಣಾತ್ಮಕ ಪ್ರಮಾಣವಾಗಿರುತ್ತದೆ, ಏಕೆಂದರೆ output terminal B grounded terminal ಎಗೆ ಸಂಬಂಧಿಸಿದಂತೆ ಋಣಾತ್ಮಕವಾಗಿರುತ್ತದೆ. ವಿದ್ಯುತ್ ಪರಿವರ್ತಕ ಔಟ್ಪುಟ್ನ ಋಣಾತ್ಮಕ ಅರ್ಧ ಆವರ್ತದ ಸಮಯದಲ್ಲಿ ಡಯೋಡ್ ಹಿಮ್ಮುಖ ಬಯಾಸ್ ಆಗಿರುತ್ತದೆ ಮತ್ತು ಆದ್ದರಿಂದ ಲೋಡ್ ವೋಲ್ಟೇಜ್ ಶೂನ್ಯವಾಗಿರುತ್ತದೆ. ಹೀಗಾಗಿ ಧನಾತ್ಮಕ ಪರಿವರ್ತಕ ಸರ್ಕ್ಯೂಟ್ನ ಧನಾತ್ಮಕ ಔಟ್ಪುಟ್ ಟರ್ಮಿನಲ್ ಅನ್ನು ಗ್ರೌಂಡಿಂಗ್ ಮಾಡುವ ಮೂಲಕ ಋಣಾತ್ಮಕ ಅರ್ಧ ತರಂಗ ಪರಿವರ್ತಿತ ತರಂಗ ರೂಪವನ್ನು ಉತ್ಪಾದಿಸಬಹುದು. ಎಸಿ ಸರಬರಾಜಿನಿಂದ ಸಂಪೂರ್ಣ ಡಿಸಿ ಪ್ರತ್ಯೇಕತೆಯನ್ನು ಒದಗಿಸಲು ಟ್ರಾನ್ಸ್ಫಾರ್ಮರ್ ಇರುವಾಗ ಮಾತ್ರ ಪರಿವರ್ತಕ ಸರ್ಕ್ಯೂಟ್ ಔಟ್ಪುಟ್ ಟರ್ಮಿನಲ್ಗಳಲ್ಲಿ ಒಂದನ್ನು ಗ್ರೌಂಡ್ ಮಾಡಬಹುದು ಎಂಬುದನ್ನು ಗಮನಿಸುವುದು ಮುಖ್ಯ. ವಿದ್ಯುತ್ ಸರಬರಾಜು ಟ್ರಾನ್ಸ್ಫಾರ್ಮರ್ ಇಲ್ಲದೆ ವೇರಿಯೇಬಲ್ ಟ್ರಾನ್ಸ್ಫಾರ್ಮರ್ ಅನ್ನು ಬಳಸಿದರೆ ಅಗತ್ಯವಿರುವ ಡಿಸಿ ಐಸೋಲೇಷನ್ ಅನ್ನು ಒದಗಿಸಲು ವಿದ್ಯುತ್ ಸರಬರಾಜು ಟ್ರಾನ್ಸ್ಫಾರ್ಮರ್ಗೆ 1:1 ಐಸೋಲೇಷನ್ ಟ್ರಾನ್ಸ್ಫಾರ್ಮರ್ ಅನ್ನು ಬದಲಿಸಬೇಕು. ಈಗ ನಾವು ಪೂರ್ಣ ತರಂಗ ಪರಿವರ್ತನೆಯ ಬಗ್ಗೆ ತಿಳಿದುಕೊಳ್ಳೋಣ. ಚಿತ್ರದಲ್ಲಿ ತೋರಿಸಿರುವಂತೆ ಪೂರ್ಣ ತರಂಗ ಪರಿವರ್ತಕ ಸರ್ಕ್ಯೂಟ್ ಎರಡು ಡಯೋಡ್ಗಳನ್ನು ಬಳಸುತ್ತದೆ ಮತ್ತು ಇದರ ಇನ್ಪುಟ್ ವೋಲ್ಟೇಜ್ ಅನ್ನು ಕೇಂದ್ರ ಟ್ಯಾಪ್ ಮಾಡಿದ ದ್ವಿತೀಯಕ ಸುರುಳಿಗಳು ಹೊಂದಿರುವ ವಿದ್ಯುತ್ ಪರಿವರ್ತಕದಿಂದ ಸರಬರಾಜು ಮಾಡಲಾಗುತ್ತದೆ. ಈ ಸರ್ಕ್ಯೂಟ್ ಮೂಲಭೂತವಾಗಿ ಎರಡು ಅರ್ಧ ತರಂಗ ಪರಿವರ್ತಕ ಸರ್ಕ್ಯೂಟ್ಗಳ ಸಂಯೋಜನೆಯಾಗಿದ್ದು, ಪ್ರತಿಯೊಂದು ಟ್ರಾನ್ಸ್ಫಾರ್ಮರ್ ದ್ವಿತೀಯಕ ಸರ್ಕ್ಯೂಟ್ನ ಒಂದು ಅರ್ಧದಿಂದ ಸರಬರಾಜು ಮಾಡಲ್ಪಡುತ್ತದೆ. ಚಿತ್ರದಲ್ಲಿ ತೋರಿಸಿರುವಂತೆ ವಿದ್ಯುತ್ ಪರಿವರ್ತಕ ಔಟ್ಪುಟ್ ವೋಲ್ಟೇಜ್ ಮೇಲ್ಭಾಗದಲ್ಲಿ ಧನಾತ್ಮಕವಾಗಿದ್ದಾಗ D1 ನ ಅನೋಡ್ ಧನಾತ್ಮಕವಾಗಿರುತ್ತದೆ ಮತ್ತು ವಿದ್ಯುತ್ ಪರಿವರ್ತಕನ ಮಧ್ಯದ ಟ್ಯಾಪ್ ಅನ್ನು RL ಮೂಲಕ D1 ನ ಕ್ಯಾಥೋಡ್ಗೆ ಸಂಪರ್ಕಿಸಲಾಗುತ್ತದೆ. ಪರಿಣಾಮವಾಗಿ D1 ಮುಮ್ಮುಖ ಬಯಾಸ್ ಆಗಿರುತ್ತದೆ ಮತ್ತು ಲೋಡ್ ಕರೆಂಟ್ ಟ್ರಾನ್ಸ್ಫಾರ್ಮರ್ ಸೆಕೆಂಡರಿಯ ಮೇಲ್ಭಾಗದಿಂದ D1 ಮೂಲಕ RL ಮೂಲಕ ಮೇಲಿನಿಂದ ಕೆಳಕ್ಕೆ ಮತ್ತು ಮತ್ತೆ ವಿದ್ಯುತ್ ಪರಿವರ್ತಕ ಸೆಂಟರ್ ಟ್ಯಾಪ್ಗೆ ಹರಿಯುತ್ತದೆ. ಈ ಸಮಯದಲ್ಲಿ ವಿದ್ಯುತ್ ಪರಿವರ್ತಕ ಸೆಕೆಂಡರಿಯು ಕೆಳಗಿನ ಅರ್ಧದಿಂದ ವೋಲ್ಟೇಜ್ನ ಧ್ರುವೀಕತೆಯು ಡಯೋಡ್ D2 ಅನ್ನು ಹಿಮ್ಮುಖ ಬಯಾಸ್ಗೆ ಕಾರಣವಾಗುತ್ತದೆ. ಇದನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ವಿದ್ಯುತ್ ಪರಿವರ್ತಕದ ಔಟ್ಪುಟ್ನ ಋಣಾತ್ಮಕ ಅರ್ಧ ಆವರ್ತದ ಅವಧಿಯವರೆಗೆ ಟ್ರಾನ್ಸ್ಫಾರ್ಮರ್ ದ್ವಿತೀಯ ವೋಲ್ಟೇಜ್ನ ಧ್ರುವೀಕತೆಯು D1 ಅನ್ನು ಹಿಮ್ಮುಖ ಬಯಾಸ್ ಮತ್ತು D2 ಅನ್ನು ಮುಂದಕ್ಕೆ ಬಯಾಸ್ ಮಾಡಲು ಕಾರಣವಾಗುತ್ತದೆ. ಪರಿಣಾಮವಾಗಿ D1 ಮುಮ್ಮುಖ ಬಯಾಸ್ ಮತ್ತು ಲೋಡ್ ಕರೆಂಟ್ IL transformer ಸೆಕೆಂಡರಿಯ ಮೇಲ್ಭಾಗದಿಂದ D1 ಮೂಲಕ RL ಮೂಲಕ ಮೇಲಿನಿಂದ ಕೆಳಕ್ಕೆ ಮತ್ತು ಮತ್ತೆ ಟ್ರಾನ್ಸ್ಫಾರ್ಮರ್ ಸೆಂಟರ್ ಟ್ಯಾಪ್ಗೆ ಹರಿಯುತ್ತದೆ.
ಔಟ್ಪುಟ್ ತರಂಗರೂಪವು ಎರಡು ಅರ್ಧ ಆವರ್ತಗಳ ಸಂಯೋಜನೆಯಾಗಿದೆ. ಅಂದರೆ ಸೈನುಸಾಯ್ಡಲ್ ತರಂಗರೂಪದ ಧನಾತ್ಮಕ ಅರ್ಧ ಆವರ್ತಗಳ ನಿರಂತರ ಸರಣಿಯಾಗಿದೆ. ಇದು ಧನಾತ್ಮಕ ಪೂರ್ಣ ತರಂಗ ಪರಿವರ್ತನೆಯಾಗಿದೆ. ಡಯೋಡ್ಗಳ ಧ್ರುವೀಕತೆಯು ಹಿಮ್ಮುಖವಾಗಿದ್ದರೆ ಔಟ್ಪುಟ್ ತರಂಗರೂಪವು ಸೈನುಸಾಯ್ಡಲ್ ಋಣಾತ್ಮಕ ಅರ್ಧ ಆವರ್ತಗಳ ಸರಣಿಯಾಗಿದೆ ಎಂದು ಚಿತ್ರ ತೋರಿಸುತ್ತದೆ. ಋಣಾತ್ಮಕ ಪೂರ್ಣ ತರಂಗ ಪರಿವರ್ತನೆ. ಚಿತ್ರದಲ್ಲಿ ತೋರಿಸಿರುವಂತೆ ವಿದ್ಯುತ್ ಪರಿವರ್ತಕನ ಮಧ್ಯದ ಟ್ಯಾಪ್ ಸಾಮಾನ್ಯವಾಗಿ ಗ್ರೌಂಡ್ ಆಗಿರುತ್ತದೆ ಮತ್ತು ಅದರಿಂದ ಈ ರೀತಿಯ ಸರ್ಕ್ಯೂಟ್ನಿಂದ ನಕಾರಾತ್ಮಕ ಔಟ್ಪುಟ್ ಪಡೆಯುವ ಏಕೈಕ ಮಾರ್ಗವೆಂದರೆ ಡಯೋಡ್ ಧ್ರುವೀಕತೆಯನ್ನು ಹಿಮ್ಮುಖಗೊಳಿಸುವುದು. ಈಗ ನಾವು ಸೇತುವೆ ಪರಿವರ್ತಕವನ್ನು ನೋಡೋಣ. ಮಧ್ಯ ಟ್ಯಾಪ್ ಮಾಡಲಾದ ವಿದ್ಯುತ್ ಪರಿವರ್ತಕ ಸಾಮಾನ್ಯವಾಗಿ ಹೆಚ್ಚು ದುಬಾರಿಯಾಗಿರುತ್ತದೆ ಮತ್ತು ಹೆಚ್ಚುವರಿ ಡಯೋಡ್ಗಳಿಗಿಂತ ಹೆಚ್ಚಿನ ಸ್ಥಳಾವಕಾಶ ಬೇಕಾಗುತ್ತದೆ. ಆದ್ದರಿಂದ ಬ್ರಿಡ್ಜ್ ಪರಿವರ್ತಕವು ಪೂರ್ಣ ತರಂಗ ಸರಿಪಡಿಸುವಿಕೆಗೆ ಹೆಚ್ಚಾಗಿ ಬಳಸುವ ಸರ್ಕ್ಯೂಟ್ ಆಗಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ಸೇತುವೆ ಪರಿವರ್ತಕ ಸರ್ಕ್ಯೂಟ್ ಅನ್ನು 4 ಡಯೋಡ್ಗಳು ಒಳಗೊಂಡಿದ್ದು, ಅವುಗಳ ಬಾಣದ ತುದಿಯ ಚಿಹ್ನೆಗಳೆಲ್ಲವೂ ಸರ್ಕ್ಯೂಟ್ನ ಧನಾತ್ಮಕ ಔಟ್ಪುಟ್ ಟರ್ಮಿನಲ್ ಕಡೆಗೆ ತೋರಿಸುತ್ತವೆ. ಡಯೋಡ್ಗಳು D1 ಮತ್ತು D2 ಸರಣಿ ಸಂಪರ್ಕಿತವಾಗಿವೆ. ಹಾಗೆಯೇ D3 ಮತ್ತು D4 AC input ಟರ್ಮಿನಲ್ಗಳು D1 ಮತ್ತು D2 junction ಮತ್ತು D3 ಮತ್ತು D4 ನ ಜಂಕ್ಷನ್ ಆಗಿರುತ್ತವೆ. ಧನಾತ್ಮಕ ಔಟ್ಪುಟ್ ಟರ್ಮಿನಲ್ D1 ಮತ್ತು D3 ನ ಕೆಥೋಡ್ಗಳಲ್ಲಿದೆ ಮತ್ತು ಋಣಾತ್ಮಕ ಔಟ್ಪುಟ್ D2 ಮತ್ತು D4 ಆನೋಡ್ಗಳ. ಇನ್ಪುಟ್ ವೋಲ್ಟೇಜ್ನ ಧನಾತ್ಮಕ ಅರ್ಧ ಆವರ್ತದ ಸಮಯದಲ್ಲಿ ಡಯೋಡ್ಗಳು D1 ಮತ್ತು D4 RL ನೊಂದಿಗೆ ಸರಣಿಯಲ್ಲಿರುತ್ತವೆ. ಇದನ್ನು ಚಿತ್ರಗಳಲ್ಲಿ A ಮತ್ತು B ಯಲ್ಲಿ ತೋರಿಸಲಾಗಿದೆ. ಲೋಡ್ ಕರೆಂಟ್ IL ಧನಾತ್ಮಕ ಇನ್ಪುಟ್ ಟರ್ಮಿನಲ್ನಿಂದ D1 ಮೂಲಕ RL ಗೆ ಮತ್ತು ನಂತರ RL ಮತ್ತು D4 ಮೂಲಕ ಋಣಾತ್ಮಕ ಇನ್ಪುಟ್ ಟರ್ಮಿನಲ್ಗೆ ಹಿಂತಿರುಗಿ ಹರಿಯುತ್ತದೆ. RL ಮೂಲಕ ಲೋಡ್ ಕರೆಂಟ್ ಅನ್ನು ದಿಕ್ಕು ಮೇಲಿನಿಂದ ಕೆಳಕ್ಕೆ ಎಂಬುದನ್ನು ಗಮನಿಸಿ. ಈ ಸಮಯದಲ್ಲಿ ಧನಾತ್ಮಕ ಇನ್ಪುಟ್ ಟರ್ಮಿನಲ್ ಅನ್ನು D2 ನ ಕೆಥೋಡ್ಗೆ ಅನ್ವಯಿಸಲಾಗುತ್ತದೆ ಮತ್ತು ಋಣಾತ್ಮಕ ಔಟ್ಪುಟ್ D2 ಆನೋಡ್ನಲ್ಲಿರುತ್ತದೆ. ಆದ್ದರಿಂದ ಇನ್ಪುಟ್ನ ಧನಾತ್ಮಕ ಅರ್ಧ ಆವರ್ತದ ಸಮಯದಲ್ಲಿ D2 ಹಿಮ್ಮುಖ ಬಯಾಸ್ ಆಗಿರುತ್ತದೆ. ಅದೇ ರೀತಿ D3 ತನ್ನ ಆನೋಡ್ನಲ್ಲಿ ಋಣಾತ್ಮಕ ಇನ್ಪುಟ್ ಅನ್ನು ಮತ್ತು ಧನಾತ್ಮಕ ಇನ್ಪುಟ್ ಅರ್ಧ ಆವರ್ತದ ಸಮಯದಲ್ಲಿ ಅದರ ಕೆಥೋಡ್ನಲ್ಲಿ ಧನಾತ್ಮಕ ಔಟ್ಪುಟ್ ಅನ್ನು ಹೊಂದಿರುತ್ತದೆ. ಇದರಿಂದ D3 ಹಿಮ್ಮುಖ ಬಯಾಸ್ ಆಗುತ್ತದೆ. ಇನ್ಪುಟ್ ತರಂಗರೂಪದ ಋಣಾತ್ಮಕ ಅರ್ಧ ಆವರ್ತದ ಸಮಯದಲ್ಲಿ ಡಯೋಡ್ಗಳು D2 ಮತ್ತು D3 ಮುಮ್ಮುಖ ಬಯಾಸ್ವಾಗಿದ್ದರೆ D1 ಮತ್ತು D4 ಹಿಮ್ಮುಖ ಬಯಾಸ್ವಾಗಿರುತ್ತವೆ. ಚಿತ್ರದಲ್ಲಿ ತೋರಿಸಿರುವಂತೆ ಇನ್ಪುಟ್ ಟರ್ಮಿನಲ್ನ ಧ್ರುವೀಕತೆಯು ಹಿಮ್ಮುಖವಾಗಿದ್ದರೂ IL ಮತ್ತೆ RL ಮೂಲಕ ಮೇಲಿನಿಂದ ಕೆಳಕ್ಕೆ D3 ಮತ್ತು D4 ಮೂಲಕ ಹರಿಯುತ್ತದೆ.
ಇನ್ಪುಟ್ನ ಎರಡೂ ಆವರ್ತಗಳಲ್ಲಿ ಔಟ್ಪುಟ್ ಟರ್ಮಿನಲ್ ಧ್ರುವೀಯತೆಯು ಯಾವಾಗಲೂ RLನ ಮೇಲ್ಭಾಗದಲ್ಲಿ ಧನಾತ್ಮಕವಾಗಿರುತ್ತದೆ ಮತ್ತು ಕೆಳಭಾಗದಲ್ಲಿ ಋಣಾತ್ಮಕವಾಗಿರುತ್ತದೆ ಎಂದು ಕಂಡುಬರುತ್ತದೆ. ಇನ್ಪುಟ್ನ ಧನಾತ್ಮಕ ಮತ್ತು ಋಣಾತ್ಮಕ ಅರ್ಧ ಆವರ್ತಗಳೆರಡನ್ನೂ ಔಟ್ಪುಟ್ಗೆ ರವಾನಿಸಲಾಗುತ್ತದೆ. ಋಣಾತ್ಮಕ ಅರ್ಧ ಆವರ್ತಗಳನ್ನು ತಲೆಕೆಳಗಾಗಿಸಲಾಗುತ್ತದೆ. ಆದ್ದರಿಂದ ಔಟ್ಪುಟ್ನ ಸೈನುಸಾಯ್ಡಲ್ ವೋಲ್ಟೇಜ್ನ ಧನಾತ್ಮಕ ಅರ್ಧ ಚಕ್ರಗಳ ನಿರಂತರ ಸರಣಿಯಾಗಿದೆ. ಈಗ ಹೆಚ್ಚಿನ ಸೇತುವೆಯ ಪರಿವರ್ತಕ ಸರ್ಕ್ಯೂಟ್ ಬಗ್ಗೆ ತಿಳಿದುಕೊಳ್ಳೋಣ. ಚಿತ್ರವು ಸೇತುವೆ ಪರಿವರ್ತಕ ಸರ್ಕ್ಯೂಟ್ ಅನ್ನು ಚಿತ್ರಿಸುವ ಎರಡು ಸಾಮಾನ್ಯ ವಿಧಾನಗಳನ್ನು ತೋರಿಸುತ್ತದೆ. ಮೂರು ಸರ್ಕ್ಯೂಟ್ಗಳಲ್ಲಿನ D1 ಮತ್ತು D3 ನ ಕೆಥೋಡ್ಗಳು ಧನಾತ್ಮಕ ಔಟ್ಪುಟ್ ಟರ್ಮಿನಲ್ಗೆ ಸಂಪರ್ಕಗೊಂಡಿವೆ ಮತ್ತು D2 ಮತ್ತು D4 ನ ಎನಾಡ್ಗಳು ಋಣಾತ್ಮಕ ಔಟ್ಪುಟ್ ಟರ್ಮಿನಲ್ಗೆ ಸಂಪರ್ಕಗೊಂಡಿವೆ. AC input ಅನ್ನು D1 ಮತ್ತು D2 ರ ಜಂಕ್ಷನ್ಗೆ ಮತ್ತು D3 ಮತ್ತು D4 ನ ಜಂಕ್ಷನ್ಗೆ ಅನ್ವಯಿಸಲಾಗುತ್ತದೆ. ಈಗ ನಾವು ಪೂರ್ಣ ತರಂಗ ಪರಿವರ್ತಕ ವಿದ್ಯುತ್ ಸರಬರಾಜುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅರ್ಧ ತರಂಗ ಪರಿವರ್ತಕಗಳಂತೆ ಪೂರ್ಣ ತರಂಗ ಪರಿವರ್ತಕಗಳಿಗೆ ಔಟ್ಪುಟ್ ತರಂಗ ರೂಪವನ್ನು ನೇರ ವೋಲ್ಟೇಜ್ಗೆ ಪರಿವರ್ತಿಸಲು ಫಿಲ್ಟರ್ ಸರ್ಕ್ಯೂಟ್ಗಳು ಬೇಕಾಗುತ್ತವೆ. ಚಿತ್ರವು ಶೇಖರಣಾ ಧಾರಕ ಮತ್ತು ಸರ್ಜ್ ಲಿಮಿಟಿಂಗ್ ರೆಸಿಸ್ಟರ್ನೊಂದಿಗೆ ಪೂರ್ಣ ತರಂಗ ಪರಿವರ್ತಕ ಸರ್ಕ್ಯೂಟ್ ಅನ್ನು ತೋರಿಸುತ್ತದೆ. ಈ ಘಟಕಗಳು ಅರ್ಧ ತರಂಗ ರೆಕ್ಟಿಫೈಯರ್ ಸರ್ಕ್ಯೂಟ್ಗೆ ವಿವರಿಸಿದಂತೆ ನಿಖರವಾಗಿ ಕಾರ್ಯನಿರ್ವಹಿಸುತ್ತವೆ. ಬ್ರಿಡ್ಜ್ ಪರಿವರ್ತಕ ಸರ್ಕ್ಯೂಟ್ ಹಾದುಹೋಗುವ ಸರಾಸರಿ ಫಾರ್ವರ್ಡ್ ಕರೆಂಟ್ ಲೋಡ್ ಕರೆಂಟ್ಗೆ ಸಮಾನವಾಗಿರುತ್ತದೆ. ಆದರೆ ಪ್ರತಿಯೊಂದು ಜೋಡಿ ಡಯೋಡ್ಗಳು ಇನ್ಪುಟ್ ತರಂಗದ ಅರ್ಧ ಆವರ್ತಕ್ಕಿಂತ ಹೆಚ್ಚಿನ ಅವಧಿಗೆ ವಿದ್ಯುತ್ ಪೂರೈಸುವುದಿಲ್ಲ. ಇನ್ನೊಂದು ಜೋಡಿ ಇನ್ನೊಂದು ಅರ್ಧ ಆವರ್ತದಲ್ಲಿ ನಡೆಸುತ್ತದೆ. ಆದ್ದರಿಂದ ಚಿತ್ರದಲ್ಲಿ ತೋರಿಸಿರುವಂತೆ ಪ್ರತಿ ಡಯೋಡ್ನ ಸರಾಸರಿ ಫಾರ್ವರ್ಡ್ ಕರೆಂಟ್ ಲೋಡ್ ಕರೆಂಟ್ನ ಅರ್ಧದಷ್ಟಿರುತ್ತದೆ. IF is equal to IL by 2. ಈಗ ನಾವು RC ವಿದ್ಯುತ್ ಸರಬರಾಜು ಫಿಲ್ಟರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದು RC pi filter. ಪರಿವರ್ತಕ ವಿದ್ಯುತ್ ಸರಬರಾಜಿನಲ್ಲಿ ಶೇಖರಣಾ ಧಾರಕಾದ್ಯಂತ ಕಾಣಿಸಿಕೊಳ್ಳುವ ರಿಪಲ್ ವೋಲ್ಟೇಜ್ ಅನ್ನು ಹೆಚ್ಚುವರಿ ರೆಸಿಸ್ಟರ್ ಮತ್ತು ಧಾರಕ ಬಳಸಿ ಕಡಿಮೆ ಮಾಡಬಹುದು. ಇವು ಒಟ್ಟಾಗಿ AC voltage ವಿಭಾಜಕವಾಗಿ ಕಾರ್ಯನಿರ್ವಹಿಸುತ್ತವೆ. ಚಿತ್ರದಲ್ಲಿ ತೋರಿಸಿರುವಂತೆ C1 ಶೇಖರಣಾ ಧಾರಕ ಮತ್ತು R1 ಮತ್ತು C2 ಹೆಚ್ಚುವರಿ ಘಟಕಗಳಾಗಿವೆ.
ಸರ್ಕ್ಯೂಟ್ ಘಟಕಗಳ ಈ ಪೈ ಆಕಾರದ ಜೋಡಣೆಯಿಂದಾಗಿ C1, R1 ಮತ್ತು C2 ಸಂಯೋಜನೆಯನ್ನು ಪೈ ಫಿಲ್ಟರ್ ಎಂದು ಕರೆಯಲಾಗುತ್ತದೆ. ಸ್ಥಿರವಾದ ಔಟ್ಪುಟ್ ಲೋಡ್ ಕರೆಂಟ್ ಅನ್ನು ಊಹಿಸಿದರೆ ಶೇಖರಣಾಧಾರಕ ಚಾರ್ಜ್ ಮತ್ತು ಡಿಸ್ಚಾರ್ಜ್ ಮಾಡುವುದನ್ನು ಮುಂದುವರಿಸುತ್ತದೆ. ಹೆಚ್ಚುವರಿ ಘಟಕಗಳ ಉಪಸ್ಥಿತಿಯನ್ನು ಲೆಕ್ಕಿಸದೆ C1 ನಾದ್ಯಂತ ಗರಗಸದ ಹಲ್ಲು ತರಂಗರೂಪವನ್ನು ಉತ್ಪಾದಿಸುತ್ತದೆ. ಚಿತ್ರದಲ್ಲಿ ತೋರಿಸಿದಂತೆ ಗರಗಸದ ತರಂಗರೂಪವು ಮೂಲಭೂತ ಎಸಿ ವೋಲ್ಟೇಜ್ ಮತ್ತು ಹಲವಾರು ಸಣ್ಣ ವೈಶಾಲ್ಯ ಹೆಚ್ಚಿನ ಆವರ್ತನ ಹಾರ್ಮೋನಿಕ್ ಘಟಕಗಳಿಂದ ಕೂಡಿದೆ. ಹೆಚ್ಚಿನ ಆವರ್ತನಗಳ ಕಾರಣದಿಂದಾಗಿ ಹಾರ್ಮೋನಿಕ್ ಘಟಕಗಳು R1 ಮತ್ತು C2 ನಲ್ಲಿನ ವೋಲ್ಟೇಜ್ ವಿಭಾಗದಿಂದ ಮೂಲಭೂತ ಆವರ್ತನ ಘಟಕಗಳಿಗಿಂತ ಹೆಚ್ಚು ತೀವ್ರವಾಗಿ ದುರ್ಬಲಗೊಳ್ಳುತ್ತವೆ. ಇದು ಹಾರ್ಮೋನಿಕ್ಸ್ನ ಸಣ್ಣ ಇನ್ಪುಟ್ ವೈಶಾಲ್ಯದೊಂದಿಗೆ ಸೇರಿ C2 ನಲ್ಲಿ ಅಭಿವೃದ್ಧಿಪಡಿಸಲಾದ ತರಂಗರೂಪವು ಮೂಲಭೂತವಾಗಿ ಸೈನುಸಾಯ್ಡಲ್ ಮೂಲಭೂತ ಘಟಕದ ದುರ್ಬಲಗೊಂಡ ಆವೃತ್ತಿಯಾಗಿದೆ ಎಂದರ್ಥ. ಫೋರಿಯರ್ ವಿಶ್ಲೇಷಣೆಯ ಮೂಲಕ ಗರಗಸದ ತರಂಗರೂಪದ ಮೂಲಭೂತ ಘಟಕದ ಗರಿಷ್ಠ ಮೌಲ್ಯವನ್ನು ತೋರಿಸಬಹುದು. ಈ ವಿಡಿಯೋವನ್ನು ಎಲೆಕ್ಟ್ರಾನಿಕ್ ಸಾಧನಗಳು ಮತ್ತು ಸರ್ಕ್ಯೂಟ್ಗಳು ಬೈ ಡೇವಿಡ್ ಬೆಲ್ ಪಠ್ಯಪುಸ್ತಕದಿಂದ ಉಲ್ಲೇಖಗೊಳಿಸಲಾಗಿದೆ. ಧನ್ಯವಾದಗಳು.